ಎಸ್, ಮತ್ತೊಂದು ಬ್ರೇಕಿಂಗ್ ನ್ಯೂಸ್. ಅಳೆದು ತೂಗಿ ರಾಜ್ಯದ ಕೈಕಲಿಗಳ ಪಟ್ಟಿಯನ್ನ ಫೈನಲ್ ಮಾಡಲಾಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಈ ಒಂದು ಮೊದಲ ಪಟ್ಟಿಯನ್ನ ರಿಲೀಸ್ ಮಾಡ್ತಾ ಇದೆ. ಶತಾಯಗತಾಯ ಲೋಕಸಭೆಯನ್ನ ಗೆಲ್ಲಲೇಬೇಕು, ಲೋಕಸಭಾ ಚುನಾವಣೆಯನ್ನ ಗೆಲ್ಲಲೇಬೇಕು ಅಂತ ಹೇಳಿ ರಾಜ್ಯದ congress ಕಲಿಗಳ ಪಟ್ಟಿ, ಕೈ ಕಲಿಗಳ ಪಟ್ಟಿಯನ್ನ ಫೈನಲ್ ಮಾಡಲಾಗಿದೆ. ಜಾತಿ, ಸಮುದಾಯ ಈ ಲೆಕ್ಕಾಚಾರದಲ್ಲಿ ಪಟ್ಟಿಯನ್ನ ತಯಾರು ಮಾಡಲಾಗಿದೆ. ಲಿಂಗಾಯತ, ಕುರುಬ, ಅಲ್ಪಸಂಖ್ಯಾತ, ದಲಿತ ಈ ಎಲ್ಲ ಸಮುದಾಯಗಳ ಲೆಕ್ಕಾಚಾರ ಮಾಡಲಾಗಿದೆ. ಯಾವ್ಯಾವ ಭಾಗದಲ್ಲಿ ಎಷ್ಟೆಷ್ಟು ಜನ ಮತದಾರರಿದ್ದಾರೆ, ಈ ಸಮುದಾಯಗಳಿಗೆ ಪಂಗಡಗಳಿಗೆ ಸೇರಿದಂಥವರು. ಸೊ ಹೀಗೆ ಜಾತಿ ಆಧಾರದಲ್ಲಿ ಹಾಗೆಯೇ ಸಮುದಾಯದ ಆಧಾರದಲ್ಲಿ ಯಾರ್ಯಾರು ಹೆಚ್ಚಿನ ಮತದಾರರಿದ್ದಾರೆ, ಸೊ ಆ ಒಂದು ವಿಚಾರವನ್ನು ಪರಿಗಣಿಸಿ congress ಪಟ್ಟಿಯನ್ನು ತಯಾರು ಮಾಡಲಾಗಿದೆ. ಮೊದಲ ಪಟ್ಟಿಯಲ್ಲಿ 20 ಹುರಿಯಾಳುಗಳ ಪಟ್ಟಿಯನ್ನು ರಿಲೀಸ್ ಮಾಡುವಂತಹ ಸಾಧ್ಯತೆ ಇದೆ. ಕೆಲವೇ ಕ್ಷಣಗಳಲ್ಲಿ ಈ ಅಭ್ಯರ್ಥಿಗಳ ಹೆಸರನ್ನ ಪ್ರಕಟ ಮಾಡುತ್ತೆ ರಾಜ್ಯ congress. ಜಾತಿ ಸಮುದಾಯವಾರು ಲೆಕ್ಕಾಚಾರದಲ್ಲಿ ಪಟ್ಟಿ ಬಿಡುಗಡೆ ಮಾಡುವಂತಹ ಸಾಧ್ಯತೆ ಇದೆ. ಕೆಲವೇ ಕ್ಷಣಗಳಲ್ಲಿ ರಾಜ್ಯ congress ಕಲಿಗಳು ಯಾರು ಈ ಬಾರಿ ಲೋಕಸಭೆಯ ಚುನಾವಣೆಯ ಅಖಾಡದಲ್ಲಿರ್ತಾರೆ, ಮೊದಲ ಪಟ್ಟಿಯಲ್ಲಿ 20 ಹೆಸರು ಇರುತ್ತೆ. ಸೊ ಹಾಗಾಗಿ ಈಗಾಗಲೇ JDSಗೆ 8 ಕ್ಷೇತ್ರಗಳನ್ನು ಬಿಟ್ಟುಕೊಡಲಾಗಿದೆ. ಸೊ ಹಾಗಾಗಿ 20ಕ್ಕೆ 20 ಕ್ಷೇತ್ರಗಳು ಬಹುತೇಕ ಇವತ್ತು ಹೆಸರು ಅಂತಿಮ ಆಗಿ ರಿಲೀಸ್ ಆಗುವಂತಹ ಸಾಧ್ಯತೆ ಇದೆ. ಸೊ ನೀವು ಗಮನಿಸ್ತಾ ಇದ್ದೀರಿ, ಬೆಂಗಳೂರು ಗ್ರಾಮಾಂತರ ಮತ್ತು ದಕ್ಷಿಣ ಕ್ಷೇತ್ರದಲ್ಲಿ ಒಕ್ಕಲಿಗ ಸಮುದಾಯದವರಿಗೆ ಮಣೆ ಹಾಕಲಾಗಿದೆ. ಸೊ ಹೀಗೆ ಜಾತಿ ಮತ್ತು ಏನು ಮೀಸಲು ಕ್ಷೇತ್ರಗಳಿದ್ದಾವೆ ಅಲ್ಲೆಲ್ಲವೂ ಹೊರತುಪಡಿಸಿದಾಗೆ ಹಲವು ಕಡೆ ಜಾತಿ ಮತ್ತು ಸಮುದಾಯದ ಆ ಒಂದು ಸಮುದಾಯದ ಮತದಾರರು ಎಷ್ಟಿದ್ದಾರೆ, ಸೊ ಹಾಗೆ ಲೆಕ್ಕಾಚಾರ ಹಾಕಿ ಅಳೆದು ತೂಗಿ ಈಗ ಪಟ್ಟಿಯನ್ನು ಸಿದ್ಧ ಮಾಡಲಾಗಿದೆ. ಕೆಲವೇ ಕ್ಷಣಗಳಲ್ಲಿ ಪಟ್ಟಿ ಬಿಡುಗಡೆ ಆಗ್ತಾ ಇದೆ. ಎಸ್, ಕೆಲವೇ ಕ್ಷಣಗಳಲ್ಲಿ congress ನ ಅಭ್ಯರ್ಥಿಗಳ ಪಟ್ಟಿಯನ್ನು ರಿಲೀಸ್ ಮಾಡಲಾಗುತ್ತೆ. ಎಸ್, ಹಾಗಿದ್ಮೇಲೆ ಯಾವೆಲ್ಲ ಅಭ್ಯರ್ಥಿಗಳು ರೇಸ್ನಲ್ಲಿದ್ದಾರೆ, ಲಿಸ್ಟ್ನಲ್ಲಿದ್ದಾರೆ ನೋಡೋಣ. ಸಂಭವನೀಯ ಅಭ್ಯರ್ಥಿಗಳ ಪಟ್ಟಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಚಿಕ್ಕೋಡಿಯಿಂದ ಪ್ರಕಾಶ್ ಹುಕ್ಕೇರಿ ಹಾಲಿ ಸಂಸದರು, ಕಲಬುರಗಿಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಹಾಲಿ ಸಂಸದರು, ರಾಯಚೂರಿನಿಂದ BV Nayak, ಬಳ್ಳಾರಿಯಿಂದ VS Ugrappa ಲೋಕಸಭೆಯ ಉಪಚುನಾವಣೆಯಲ್ಲಿ ಗೆದ್ದಂಥವರು, ಚಿತ್ರದುರ್ಗದಿಂದ ಹಾಲಿ ಸಂಸದ BN Chandrappa, ಚಾಮರಾಜನಗರದಲ್ಲಿ R Dhruvanarayan, Bengaluru ಗ್ರಾಮಾಂತರದಲ್ಲಿ ಹಾಲಿ ಸಂಸದ DK Suresh, ಹಾಗೆಯೇ ಚಿಕ್ಕಬಳ್ಳಾಪುರದಲ್ಲಿ ಹಾಲಿ ಸಂಸದ ವೀರಪ್ಪ ಮೊಯ್ಲಿ, ಇನ್ನು ಕೋಲಾರದಲ್ಲಿ ಹಾಲಿ ಸಂಸದ KH Muniyappa, ಮೈಸೂರಿನಿಂದ ವಿಜಯ್ ಶಂಕರ್ ಹೆಸರು ಕೇಳಿಬಂದಿದೆ. ಬಾಗಲಕೋಟೆಯಲ್ಲಿ ವೀಣಾ ಕಾಶಪ್ಪನವರಿಗೆ ಮಣೆ ಹಾಕಲಾಗಿದೆ. ಬೀದರ್ನಲ್ಲಿ ಈಶ್ವರ್ ಖಂಡ್ರೆ ಈ ಬಾರಿ ಕಣಕ್ಕಿಳಿತಾ ಇದ್ದಾರೆ. ಧಾರವಾಡದಲ್ಲಿ ವಿನಯ್ ಕುಲಕರ್ಣಿ ಹೆಸರು ಕೇಳಿಬಂದಿದೆ. ದಕ್ಷಿಣ ಕನ್ನಡದಲ್ಲಿ ವಿನಯ್ ಕುಮಾರ್ ಸೊರಕೆ ಇವರ ಹೆಸರು ಕೇಳಿಬರ್ತಾ ಇದೆ. ಎಸ್, ದಾವಣಗೆರೆಯಲ್ಲಿ SS ಮಲ್ಲಿಕಾರ್ಜುನ್ಗೆ ಟಿಕೆಟ್ ಅನ್ನು ಕೊಡಲಾಗಿದೆ. ಬೆಂಗಳೂರು ಕೇಂದ್ರದಲ್ಲಿ ರೋಷನ್ ಬೇಗ್ಗೆ ಈಗಾಗಲೇ ಟಿಕೆಟ್ ಅನ್ನು ಘೋಷಣೆ ಮಾಡಲಾಗ್ತಾ ಇದೆ. ಬೆಳಗಾವಿಯಲ್ಲಿ ಅಶೋಕ್ ಪಟ್ಟಣ್ಗೆ ಟಿಕೆಟ್ ಅನ್ನು ಕೊಡುವಂತಹ ಸಾಧ್ಯತೆ ಇದೆ. ಇನ್ನು ಹಾವೇರಿಯಲ್ಲಿ ಶಿವಣ್ಣನವರಿಗೆ ಮತ್ತು ಕೊಪ್ಪಳದಲ್ಲಿ ರಾಜಶೇಖರ್ ಹಿಟ್ನಾಳ್ಗೆ ಈಗ congress ticket ಅನ್ನು ನೀಡಲಾಗ್ತಾ ಇದೆ. ಇದು ಸಂಭವನೀಯ ಅಭ್ಯರ್ಥಿಗಳ ಪಟ್ಟಿ ನೋಡ್ತಾ ಇದ್ದೀರಿ. ಸೊ ಯಾರ್ಯಾರಿಗೆ ಈ ಒಂದು ಅಭ್ಯರ್ಥಿಗಳಿಗೆ ಚಾನ್ಸಸ್ ಇದೆ ಅನ್ನುವಂಥದ್ದನ್ನು ನೀವು ಗಮನಿಸ್ತಾ ಇದ್ದೀರಿ. ಸೊ ಮತ್ತೊಮ್ಮೆ ನೋಡೋಣ ಯಾರ್ಯಾರಿದ್ದಾರೆ ಅನ್ನುವಂಥದ್ದು. ಚಿಕ್ಕೋಡಿಯಿಂದ ಪ್ರಕಾಶ್ ಹುಕ್ಕೇರಿ, ಕಲಬುರಗಿಯಿಂದ ಮಲ್ಲಿಕಾರ್ಜುನ ಖರ್ಗೆ, ಹಾಗೇನೆ ರಾಯಚೂರಿನಿಂದ ಬಿ ವಿನಾಯಕ್, ಬಳ್ಳಾರಿಯಿಂದ VS Ugrappa, ಚಿತ್ರದುರ್ಗದಿಂದ BN Chandrappa, ಚಾಮರಾಜನಗರದಿಂದ R Dhruvanarayan, Bengaluru ಗ್ರಾಮಾಂತರ DK Suresh, ಚಿಕ್ಕಬಳ್ಳಾಪುರದಿಂದ ವೀರಪ್ಪ ಮೊಯ್ಲಿ ಮತ್ತು ಕೋಲಾರದಿಂದ KH Muniyappa, ಮೈಸೂರಿನಿಂದ ವಿಜಯ್ ಶಂಕರ್, ಬಾಗಲಕೋಟೆಯಿಂದ ವೀಣಾ ಕಾಶಪ್ಪನವರ್, ಹಾಗೇನೆ ಬೀದರ್ನಿಂದ ಈಶ್ವರ್ ಖಂಡ್ರೆ, ಇನ್ನು ಧಾರವಾಡದಲ್ಲಿ ವಿನಯ್ ಕುಲಕರ್ಣಿ, ದಕ್ಷಿಣ ಕನ್ನಡದಲ್ಲಿ ವಿನಯ್ ಕುಮಾರ್ ಸೊರ್ಕೆ, ದಾವಣಗೆರೆಯಿಂದ SS Mallikarjun, Bengaluru ಕೇಂದ್ರ ರೋಷನ್ ಬೇಗ್, ಬೆಳಗಾವಿಯಿಂದ ಅಶೋಕ್ ಪಟ್ಟಣ್ ಮಾಜಿ ಶಾಸಕರು, ಇನ್ನು ಹಾವೇರಿಯಿಂದ ಶಿವಣ್ಣನವರ್ ಹೆಸರು ಕೇಳಿ ಬಂದಿದೆ. ಇನ್ನು ಕೊಪ್ಪಳದಲ್ಲಿ ರಾಜಶೇಖರ್ ಹಿಟ್ನಾಳ್. ಒಟ್ಟು 20 ಅಭ್ಯರ್ಥಿಗಳನ್ನ ಇದೀಗ congress ಪಟ್ಟಿಯನ್ನು ತಯಾರು ಮಾಡಿದೆ. ಕೆಲವೇ ಕ್ಷಣಗಳಲ್ಲಿ ಆ ಹೆಸರುಗಳನ್ನ ರಿಲೀಸ್ ಮಾಡುವಂತಹ ಸಾಧ್ಯತೆ ಇದೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಶಿವು ಜೋಹಳಿ ಕೊಡ್ತಾರೆ. ಶಿವು, ಅಳೆದು ತೂಗಿ ಜಾತಿ ಸಮುದಾಯದ ಎಲ್ಲ ಲೆಕ್ಕಾಚಾರಗಳನ್ನ ಮಾಡಿಕೊಂಡು ಈಗ congress ತನ್ನ ಪಟ್ಟಿಯನ್ನ ರಿಲೀಸ್ ಮಾಡ್ತಾ ಇದೆ. ಸೊ ಏಕಕಾಲಕ್ಕೆ ಎಲ್ಲ ಕ್ಷೇತ್ರಗಳ ಪಟ್ಟಿಯನ್ನ ರಿಲೀಸ್ ಮಾಡ್ತಾ ಇದೆ. ಯಾವೆಲ್ಲ ಸ್ಟ್ರಾಟಜಿಗಳಿದೆ congress ನ ಈ ಒಂದು ಪಟ್ಟಿಯನ್ನ ರಿಲೀಸ್ ಮಾಡೋದಕ್ಕೆ ಅಂತ? ಶಿವನ ಧ್ವನಿ ಕೇಳಿಸ್ತಾ ಇದೆಯಾ? ಎಸ್, ಸಾಧ್ಯ ಆಗ್ತಾ ಇಲ್ಲ. ಎಸ್, ನೋಡ್ತಾ ಇದ್ರಿ, congress ನ ಮೊದಲ ಪಟ್ಟಿಯಲ್ಲಿ 20 ಹುರಿಯಾಳುಗಳ ಇದ್ದಾರೆ. ಸೊ ಹಾಗಾಗಿ ಅವರ ಹೆಸರುಗಳನ್ನ ಇವತ್ತು ಅಧಿಕೃತವಾಗಿ ಸಂಭವನೀಯ ಯಾರ್ಯಾರು ಇರ್ತಾರೆ ಅನ್ನೋದನ್ನ ಘೋಷಣೆ ಮಾಡುವಂಥ ಸಾಧ್ಯತೆ ಇದೆ. ಸೊ ಸಂಭವನೀಯ ಅಭ್ಯರ್ಥಿಗಳು ನೋಡೋಣ ಯಾರ್ಯಾರಿದ್ದಾರೆ. ಮತ್ತೊಮ್ಮೆ ಜಾತಿ ಸಮುದಾಯದ ಆಧಾರದಲ್ಲಿ ತುಂಬಾ ಅಳೆದು ತೂಗಿ ಇಂಥವರಿಗೆ ಈ ಒಂದು ಕ್ಷೇತ್ರದಲ್ಲಿ ಕೊಡಬೇಕು ಅನ್ನುವಂಥದ್ದು. ಯಾಕಂದ್ರೆ ಮೊದಲನೇ ಪಟ್ಟಿ ರಿಲೀಸ್ ಆದಮೇಲೂ ಕೂಡ ಅಸಮಾಧಾನ ಭುಗಿಲೇಳಬಹುದೇನೋ, ಯಾಕೆಂದ್ರೆ ಎಲ್ಲ ಕಡೆ ಇದು ಸಾಮಾನ್ಯ, ಸರ್ವೇ ಸಾಮಾನ್ಯ. ಆದರೆ ಮೈತ್ರಿ ಅಭ್ಯರ್ಥಿಯನ್ನ ಹೊರತುಪಡಿಸಿ ಇದೀಗ ಯಾರ್ಯಾರಿದ್ದಾರೆ ಅನ್ನುವಂಥದ್ದು. congress ನ ಹಾಲಿ ಸಂಸದರೇ ಇರ್ತಾರಾ? ಸೊ ಹಾಗಿದ್ಮೇಲೆ ಯಾರ್ಯಾರು ಇರ್ತಾರೆ? ಹೊಸಬರಿಗೆ ಯಾರಿಗೆ, ಹೊಸ ಮುಖಗಳಿಗೆ ಯಾರಿಗಾದ್ರೂ ಮಣೆ ಹಾಕಿದಾರಾ? ಎಸ್, ನೋಡಿದ್ರಿ. ಮತ್ತೊಮ್ಮೆ ನೋಡೋಣ ಪಟ್ಟಿಯನ್ನ. ಚಿಕ್ಕೋಡಿಯಿಂದ ಪ್ರಕಾಶ್ ಹುಕ್ಕೇರಿ, ಕಲಬುರಗಿಯಿಂದ ಮಲ್ಲಿಕಾರ್ಜುನ ಖರ್ಗೆ, ರಾಯಚೂರಿನಿಂದ ಬಿ ವಿನಾಯಕ್, ಬಳ್ಳಾರಿಯಿಂದ VS Ugrappa, ಚಿತ್ರದುರ್ಗದಿಂದ BN Chandrappa, ಚಾಮರಾಜನಗರದಿಂದ R Dhruvarani, ಹೀಗೆ ಬಹುತೇಕ ಹಾಲಿ ಸಂಸದರು ಜೊತೆಗೆ ಹೊಸ ಮುಖಗಳಿಗೂ ಕೂಡ ಮಣೆ ಹಾಕಲಾಗಿದೆ. ಈಶ್ವರ್ ಖಂಡ್ರೆ, ವೀಣಾ ಕಾಶಪ್ಪನವರು, ವಿಜಯಶಂಕರ್, ವಿನಯ್ ಕುಲಕರ್ಣಿ, ವಿನಯ್ ಕುಮಾರ್ ಸೊರ್ಕೆ, ಸೊ ರೋಷನ್ ಬೇಗ್ ಮತ್ತು ಅಶೋಕ್ ಪಟ್ಟಣ್, ಹಾಗೆಯೇ ಶಿವಣ್ಣನವರು, ರಾಜಶೇಖರ್ ಹಿಟ್ನಾಳ್, ಈಗೆಲ್ಲರೂ ಕೂಡ ಹೊಸ ಮುಖಗಳಿಗೂ ಕೂಡ ಕೆಲವರನ್ನ ಮಣೆ ಹಾಕಲಾಗಿದೆ. ಎಸ್, ನೋಡೋಣ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಶಿವು ಜೋಹಳಿ ಕೊಡ್ತಾರೆ. ಶಿವು, ಅಳೆದು ತೂಗಿ ಜಾತಿ ಲೆಕ್ಕಾಚಾರದಲ್ಲಿ, ಸಮುದಾಯದ ಲೆಕ್ಕಾಚಾರದಲ್ಲಿ, ಜೊತೆಗೆ ಕ್ಷೇತ್ರ ವಿಂಗಡಣೆ ಆಯಿತು, ಜೊತೆಗೆ ಹೊಸ ಮುಖಗಳಿಗೂ ಕೂಡ ಮಣೆ ಹಾಕಿದ್ದಾರೆ. ಬಹುತೇಕ ಮಾಜಿ ಶಾಸಕರುಗಳಿಗೂ ಕೂಡ ಚಾನ್ಸ್ ಅನ್ನ ನೀಡಲಾಗಿದೆ ಪಟ್ಟಿನಲ್ಲಿ. ಸೊ ಇವತ್ತೇ ಫೈನಲ್ ಆಗುತ್ತಾ? ಏನ್ ಸ್ಟ್ರಾಟಜಿ ಇದೆ congress ಎಂದು?
ಖಂಡಿತವಾಗ್ಲೂ ಗುರುಪ್ರಸಾದ್, ಈಗಾಗಲೇ ನಿನ್ನೆ ನಡೆದಂತಹ ಕೇಂದ್ರ ಚುನಾವಣಾ ಸಮಿತಿ ಸಭೆಯಲ್ಲಿ 13 ಕ್ಷೇತ್ರಗಳ ಅಭ್ಯರ್ಥಿ ಪಟ್ಟಿಗಳನ್ನ ಈಗಾಗಲೇ ಫೈನಲ್ ಮಾಡಲಾಗಿದೆ. ಅದರಲ್ಲಿ ತುಮಕೂರನ್ನ congress ಬಂದಿರುವಂತಹ ಹಾಲಿ ಕ್ಷೇತ್ರಗಳಿಗೆ ಈಗಾಗಲೇ ಮಾಡಲಾಗಿದೆ. ಸಂಸದರಿಗೆ ಈಗ ಟಿಕೆಟ್ ಒಂದು ಕಡೆ ಚಿತ್ರದುರ್ಗದ ಚಂದ್ರಪ್ಪ ಅವರ ಒಂದು ಟಿಕೆಟ್ ಆಗುತ್ತೆ ಅನ್ನುವಂತಹ ಒಂದು ನಿರೀಕ್ಷೆ ಇದೆ. ಚಂದ್ರಪ್ಪ ಅವರಿಗೂ ಕೂಡ ಈಗ ಅಲ್ಲಿ ಟಿಕೆಟ್ ಅನ್ನ ಕೊಡಲಾಗಿದೆ. ಕೋಲಾರದ ಮುನಿಯಪ್ಪ ಅವರೇ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಗುಲ್ಬರ್ಗಾದಲ್ಲಿ ಖರ್ಗೆ ಅವರು ಕ್ಷೇತ್ರವನ್ನು ಬದಲಾವಣೆ ಕೇಳಿ ಬರ್ತಾ ಇತ್ತು. ಆದ್ರೆ ಗುಲ್ಬರ್ಗಾದಲ್ಲಿ ಖರ್ಗೆ ಅವರಿಗೆ ಈಗ ಟಿಕೆಟ್ ಅನ್ನ ನೀಡಲಾಗಿದೆ. ಮತ್ತೊಂದು ಕಡೆ 4 ಕ್ಷೇತ್ರಗಳಿಗೆ ಹೊಸಬರಿಗೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಬೀದರ್ನಿಂದ ಈಶ್ವರ್ ಖಂಡ್ರೆ ಅವರಿಗೆ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾಗಿದ್ದಾರೆ, ಅವ್ರಿಗೆ ಈ ಬಾರಿ ಟಿಕೆಟ್ ಅನ್ನ ನೀಡಲಾಗಿದೆ. ಹಾವೇರಿಯಿಂದ HK Patil ಅವರ ಸಂಬಂಧಿ DR Patil ಅವರಿಗೆ ಅವಕಾಶವನ್ನ ಮಾಡಿಕೊಡಲಾಗಿದೆ, ಅಂದ್ರೆ ಟಿಕೆಟ್ ಅನ್ನು ಫೈನಲ್ ಮಾಡಲಾಗಿದೆ. ಮತ್ತೊಂದು ಕಡೆ ಬಾಗಲಕೋಟೆಯಿಂದ ಮಾಜಿ ಶಾಸಕ ವಿಜಯಾನಂದ ಕಾಶಪ್ಪ ಅವರ ಪತ್ನಿ ವೀಣಾ ಕಾಶಪ್ಪ ಅವರಿಗೆ ಟಿಕೆಟ್ ಅನ್ನ ಈಗ ನೀಡಲಾಗಿದೆ. ಇನ್ನೊಂದು ಕಡೆ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಿಂದ ಆರ್ ರೋಷನ್ ಬೇಗ್ ಮತ್ತೆ ರಿಜ್ವಾನ್ ಅರ್ಷದ್ ಅವರ ಹೆಸರು ಪ್ರಮುಖವಾಗಿ ಕೇಳಿ ಬರ್ತಾ ಇತ್ತು. siddaramaiah ಅವರು ರೋಷನ್ ಬೇಗ್ ಅವರ ಪರವಾಗಿ ಸಾಕಷ್ಟು ಒತ್ತನ್ನ ಕೊಟ್ಟು ಅವ್ರಿಗೆ ಕೊಡ್ಬೇಕು ಅಂತ ಹೇಳಿ ಒಂದು ವಾದವನ್ನು ಕೂಡ ಮಾಡ್ತಾ ಇದ್ರು ಗುರುಪ್ರಸಾದ್. ಆದ್ರೆ ಇದೀಗ ಅಲ್ಲಿ ರಿಜ್ವಾನ್ ಅವ್ರಿಗೆ ಈಗ ಟಿಕೆಟ್ ಅನ್ನ ಫೈನಲ್ ಮಾಡಲಾಗಿದೆ. ಉಳಿದ ಕ್ಷೇತ್ರಗಳ ಅಭ್ಯರ್ಥಿಗಳ ಫೈನಲ್ ಪಟ್ಟಿಯನ್ನ ಇವತ್ತು ಬಿಡುಗಡೆ ಮಾಡುವಂತ ಒಂದು ಪ್ರಯತ್ನಕ್ಕೆ AICC ಕೈ ಹಾಕಿದೆ ಗುರುಪ್ರಸಾದ್.
ಓಕೆ, ಸೊ ಬಹುತೇಕ ಮಾಜಿ ಶಾಸಕರು ಹಾಗೆ ಹಾಲಿ ಸಂಸದರಿಗೆ ಏನು ಟಿಕೆಟ್ ಅನ್ನು ಕೊಟ್ಟಿದೆ. ಸೊ ಕೆಲವರನ್ನ ಹೊಸ ಮುಖಗಳನ್ನು ಕೂಡ ಪರಿಚಯ ಮಾಡ್ತಾ ಇದೆ. ಸಾಮಾನ್ಯ ಭಿನ್ನಮತ ಭುಗಿಲೇಳುವಂಥದ್ದು ಪಟ್ಟಿ ರಿಲೀಸ್ ಆದ ನಂತರ. ಸೊ ಆ ರೀತಿಯದ ಏನಾದರೂ ಮುನ್ಸೂಚನೆ ಇದೆಯಾ ಅಂತ ಶಿವು?
ಇಲ್ಲ, ಖಂಡಿತವಾಗ್ಲೂ ಗುರುಪ್ರಸಾದ್, ಯಾಕೆಂದ್ರೆ ಈಗ 13 ಕ್ಷೇತ್ರಗಳ ಪಟ್ಟಿಯನ್ನ ಈಗಾಗಲೇ ಏನು AICC ಇಂದ ಅಲ್ಲೇ ಈಗ ಆಗಿದೆ. ಅದರಲ್ಲಿ ಸಾಕಷ್ಟು ಜನ ಏನು ಹಿಂದೆ ಸ್ಪರ್ಧೆಯನ್ನ ಮಾಡಿದಂತಹ ಅಭ್ಯರ್ಥಿಗಳು ಕೂಡ ಇದ್ರು. ಈಗ ಅಧಿಕೃತ ರಿಲೀಸ್ ಆದ ನಂತರ ಮತ್ತೆ ಏನು ಅಸಮಾಧಾನಗಳು ಕೂಡ ಸ್ಫೋಟಗೊಳ್ಳುತ್ತೆ. ಜೊತೆಗೆ ಉಳಿದ ಕ್ಷೇತ್ರಗಳ ಬಗ್ಗೆ ಏನು 7 ಕ್ಷೇತ್ರಗಳ ಅಭ್ಯರ್ಥಿಗಳನ್ನು ಕೂಡ ಫೈನಲ್ ಮಾಡ್ಬೇಕಾಗತ್ತೆ. ಅದು ಆ ಪಟ್ಟಿ ಮುಗಿದ ನಂತರ ಅಂದ್ರೆ ಇವತ್ತು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ಒಂದು ಪಟ್ಟಿ ರಿಲೀಸ್ ಆಗುವಂತ ಒಂದು ಸಾಧ್ಯತೆಗಳು ಕೂಡ ಇವೆ. congress ಪಾಲಿನ 20 ಕ್ಷೇತ್ರಗಳಿಗೂ ಕೂಡ ಒಟ್ಟಿಗೆ ಪಟ್ಟಿಯನ್ನ ರಿಲೀಸ್ ಮಾಡುವಂತ ಒಂದು ಪ್ರಯತ್ನವನ್ನ AICC ಮಾಡ್ತಾ ಇದೆ ಗುರುಪ್ರಸಾದ್. ಹೀಗಾಗಿ ಯಾರು ಅವಕಾಶ ಸಿಗೋದಿಲ್ಲ ಅಂತವ್ರು ಮತ್ತೆ ಪಕ್ಷದ ನಾಯಕರ ವಿರುದ್ಧವಾಗಿ, ರಾಜ್ಯ ನಾಯಕರ ವಿರುದ್ಧವಾಗಿ ಮತ್ತೆ ತಿರುಗಿ ಬೀಳುವಂತ ಒಂದು ಸಾಧ್ಯತೆಗಳನ್ನು ಕೂಡ ನಾವು ತಳ್ಳಿ ಹಾಕೋದಕ್ಕೆ ಸಾಧ್ಯ.
ಓಕೆ, thank you Shivakumar ಮಾಹಿತಿಗೆ.